ಒಂಚೂರು ಹೆಲ್ಪ್ ಆಗತ್ತಾ? ತಿಂಗಳ ₹1000 ಕೊಟ್ಟಿದ್ದೀವಿ. ಬಡ ಜನರ ಬಿಜೆಪಿ ಮಹಾಭರವಸೆ, ಬಿಜೆಪಿ ಸುರಕ್ಷಿತ ಬಿಜೆಪಿ, ಶೌಚಾಲಯ ಕೊಟ್ಟ ಬಿಜೆಪಿ, ಎಲ್ಲ ವಿಮೆಯನ್ನು ಕೊಟ್ಟ ಬಿಜೆಪಿ, ಏರ್ಪೋರ್ಟ್ ಕೊಟ್ಟ ಬಿಜೆಪಿ, ಮೀಸಲಾತಿ ನೀರನ್ನು ಕೊಟ್ಟ ಬಿಜೆಪಿ, ರಾಮ ಮಂದಿರ ಕೊಟ್ಟ ಬಿಜೆಪಿ.
ಒಂದು ಭಾಗ್ಯ ಅಂತ ನಾವು ಅಂದ್ಕೊಂಡಿದ್ದೇವೆ. ಹಾಗೇನೆ ಮುಂದಿನ ದಿನಗಳಲ್ಲಿ ಈ NDA ಸರ್ಕಾರ ಹಾಗೂ ಈ ಭಾಗದ ಜನಪ್ರತಿನಿಧಿ ಎಲ್ಲರನ್ನೂ ಸಮತೋಲನದಿಂದ ಕಂಡು ಅವರಿಗೆ ನೆರವಾಗ್ತಾರೆ ಅಂತೇಳಿ ನಾವು ಆಶಾಭಾವನೆಯಿಂದ ಹೇಳ್ತಾ ಇದ್ದು, ಮುಂದಿನ ದಿನಗಳು ನಮಗೆ ಒಳ್ಳೆಯ ದಿನಗಳು ಬರಲಿದೆ. ಮುಂದೆ ಕೂಡ ಈ ಒಂದು ರಾಜಕೀಯ ವಿದ್ಯಮಾನ ಹೆಚ್ಚು ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ಒಂದು NDA ಸರ್ಕಾರ ಹಾಗೂ ಈ ಕರ್ನಾಟಕ ರಾಜ್ಯಕ್ಕೆ ಸಹಕಾರವನ್ನು ಎಲ್ಲರೂ ಕೊಟ್ಟು ನಡೆಸ್ಕೊಂಡು ಹೋಗುವಂಥ ಅವಕಾಶ ನಿಮ್ಮೆಲ್ಲರಿಗೂ ಸಿಗಲಿ. ಎಲ್ಲರೂ ಒಟ್ಟಾಗಿ ಹೋಗೋಣ. ಈ ಒಂದು ರಾಷ್ಟ್ರವನ್ನು ಕಟ್ಟೋದ್ರಲ್ಲಿ ನಾವು ನೀವು ಎಲ್ಲ ಒಂದಾಗೋಣ ಅಂತೇಳಿ ತಮ್ಮೆಲ್ಲರ ಮತಬಾಂಧವರಲ್ಲಿ ಕೇಳಿಕೊಂಡು.
ಇವತ್ತು ಮಾಡೋಣ ಅಂತ ಹೇಳಿ ನಮ್ಮ ಕಾರ್ಯಕರ್ತರುಗಳೆಲ್ಲ ಸೇರಿ ಇವತ್ತೊಂದು ವಿಜಯೋತ್ಸವವನ್ನು ಆಚರಿಸಿದ್ದೇವೆ. ಈ ವಿಜಯೋತ್ಸವಕ್ಕೆ ಶೃಂಗೇರಿ ಕ್ಷೇತ್ರದ ಎಲ್ಲ ಮತದಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೋಟಾ ಶ್ರೀನಿವಾಸ ಪೂಜಾರನ್ನು ಗೆಲ್ಲಿಸಿದ್ದಾರೆ. ಇವತ್ತು ದೇಶಕ್ಕೆ ಮೋದಿ ಬೇಕು. ಯಾಕಂದ್ರೆ ಇವತ್ತಿನ ಎಲ್ಲ ಆಡಳಿತಗಳನ್ನು ನೋಡಿ ಜನ ಬೇಸತ್ತು ಸ್ವಲ್ಪ ಒಂದು 20-30 ಸೀಟು ಬಿಜೆಪಿಗೆ ಕಮ್ಮಿ ಆಗಿದೆ. ಆದರೂ ನಾವು ಇವತ್ತು ಸರ್ಕಾರ ರಚಿಸುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಯಾಕಂದ್ರೆ ನಮ್ಮ ಜೊತೆಗಿರ್ತಕ್ಕ NDA ಕೂಟ ಇವತ್ತು 292 ಸೀಟುಗಳನ್ನು ಗೆದ್ದಿದೆ. ಹಾಗಾಗಿ ಸರ್ಕಾರ ನಡೆಸೋಕ್ಕೆ ಯಾವುದೇ ಥರದ ತಾಪತ್ರಗಳಿಲ್ಲ. ಇವತ್ತು ಈ ಸರ್ಕಾರದ ಗ್ಯಾರಂಟಿಗ ಒಂದು ಉದ್ದೇಶದಿಂದ ನಾವೆಲ್ಲ ಒಂದು ಭ್ರಮೆಯಲ್ಲಿದ್ದರು, ನಾವು ಗ್ಯಾರಂಟಿ ಕೊಟ್ಟರೆ ನಮಗೆ ಜನ ಓಟ್ ಹಾಕ್ತಾರೆ ಅಂತ ಹೇಳಿ ಅವರ ಹಸಿ ಇವತ್ತು ಸುಳ್ಳಾಗಿದೆ. ಯಾಕಂದ್ರೆ ಬಾಳೆಹೊನ್ನೂರು ಹೋಬಳಿಯಲ್ಲಿ ನಾವು 1800 ಮತಗಳೆಲ್ಲ ಅತಿ ಹೆಚ್ಚು ಲೀಡ್ ತಗೊಂಡಿದ್ದೇವೆ.
ನಾನು ಪ್ರಥಮವಾಗಿ ಈ ಒಂದು ಚುನಾವಣೆಯಲ್ಲಿ ಮೋದಿಯಂಥ ದೇವರನ್ನು ಚುನಾವಣೆಯಲ್ಲಿ ಜಯಿಸುವಂತೆ, ಕೋಟ ಶ್ರೀನಿವಾಸ ಪೂಜಾರನ್ನು ಜಯಿಸುವಂತೆ ಮಾಡುವಲ್ಲಿ ಭಾಗವಹಿಸಿದಂಥ ಎಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದನೆಯನ್ನು ಹೇಳ್ತೇನೆ. ಯಾಕಂದರೆ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ಕೋಟ ಶ್ರೀನಿವಾಸ ಪೂಜಾರನ್ನು ಸುಮಾರು 2.5 ಲಕ್ಷಕ್ಕೂ ಅಧಿಕ ಅಂತರದಿಂದ ಈ ಭಾಗದಲ್ಲಿ ಜಯವನ್ನು ತಂದುಕೊಟ್ಟಂಥ JDSನ ಎಲ್ಲ ನಾಯಕರುಗಳು ಹಾಗೂ BJPನ ಎಲ್ಲ ನಾಯಕರು, ಕಾರ್ಯಕರ್ತರನ್ನ ನಾನು ಅಭಿನಂದಿಸ್ತೇನೆ. 240 ಸ್ಥಾನವನ್ನು BJP ಗಳಿಸಿ ಖಾಲಿ 90 ಸ್ಥಾನವನ್ನು ಮಾತ್ರ ಕಾಂಗ್ರೆಸ್ ಗಳಿಸಿದ್ದು. ಆದರೆ ಇವತ್ತು ಕಾಂಗ್ರೆಸ್ನವರು 90 ಗಳಿಸಿ ಸುಮಾರು ಏನೋ ಇಡೀ ದೇಶದಲ್ಲಿ ಅವರೇ ಗೆದ್ದಂಗೆ ಆಟ ಆಡ್ತಾ ಇದ್ದಾರೆ. ಇದು ಅದಲ್ಲದೆ ನಾವು ಬಾಳೆಹೊನ್ನೂರು ಹೋಬಳಿ ಆಗ್ಬೋದು, ಖಾಂಡ್ಯ ಹೋಬಳಿ, ಬಾಳೆಹೊನ್ನೂರು ಹೋಬಳಿಯ ಖಾಲಿ 5 ಪಂಚಾಯಿತಿಗಳಲ್ಲಿ ಏನು ಉಮೇಶ್ ಅಣ್ಣ ಹೇಳಿದ್ರಲ್ಲ, 1800 ಓಟುಗಳ ಲೀಡನ್ನು ನಾವು ಬಾಳೆಹೊನ್ನೂರು ಹೋಬಳಿಯಲ್ಲಿ ತಗೊಂಡಿದ್ದೇವೆ. ಅದೇ ಖಾಂಡ್ಯದ ಶಾಸಕರು ಇರ್ತಕ್ಕಂಥ, ರಾಜೇಗೌಡರು ಇರ್ತಕ್ಕಂಥ ಏರಿಯಾದಲ್ಲಿ ಸುಮಾರು 1500 ಓಟುಗಳ ಅಂತರವನ್ನು ನಾವು ಲೀಡನ್ನು ತಗೊಂಡಿದ್ದೇವೆ. ಇದು ನಮಗೆ ಸಂತೋಷದ ವಿಷಯ.
ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳದ ಪ್ರಮುಖರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ವಿಜಯೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೇ ಹಾಗೂ JDS ಕಾರ್ಯಕರ್ತರೇ, ಇದೊಂದು ಸಂಭ್ರಮದ ವಿಚಾರ, ನಮಗೆಲ್ಲ ತಿಳಿದಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಅಧಿಕಾರವನ್ನ ಸ್ವೀಕಾರ ಮಾಡ್ತಿದ್ದಾರೆ. ಸುಮಾರು 1968ರ ನಂತರ ಇದು ಮೊದಲನೇ ಬಾರಿಗೆ ಮೂರನೇ ಬಾರಿಗೆ ಒಬ್ಬ ಪ್ರಧಾನಿ ಆಯ್ಕೆ ಆಗ್ತಿರುವಂತ ನಮ್ಮ ದೇಶದಲ್ಲಿ. ಇದು ನಮ್ಮೆಲ್ಲರ ಭಾಗ್ಯ ಅನ್ಕೊಳ್ತೇವೆ. ಹಾಗೆ ಈಗಾಗಲೇ ನಿನ್ನೆ ಮೊನ್ನೆಯಿಂದ ಟಿವಿಯಲ್ಲಿ ನೋಡ್ತಾ ಇದ್ವಿ, ನಿನ್ನೆ ಸಂಜೆ ಬರ್ತಾ ಇತ್ತು, ರಾಜ್ಯದ ಮುಖ್ಯಮಂತ್ರಿ ಮತ್ತು ಹಾಗೂ ಉಪಮುಖ್ಯಮಂತ್ರಿಗಳ ಜವಾಬ್ದಾರಿ ಇದ್ದಂತಹ ಸ್ಥಾನಗಳು ಕಳ್ಕೊಂಡಿದ್ದಾರೆ. ಹಾಗಾಗಿ ನೀವೆಲ್ಲ ಯೋಚನೆ ಮಾಡಬೇಕು, ಇವತ್ತು ಗ್ಯಾರಂಟಿ ನಮ್ಮ ರಾಜ್ಯದಲ್ಲಿ ನಡೀತಾ ಇಲ್ಲ ಅಂತೇಳಿ. ಮುಖ್ಯಮಂತ್ರಿ ಇರುವಂತಹ ಮೈಸೂರಿನಲ್ಲಿ ಹಾಗೂ DK Shivakumar ಉಪಮುಖ್ಯಮಂತ್ರಿ ಆದಂತಹ DK Shivakumar ಅವರ ತಮ್ಮ ಸಮೇತ ಹೀನಾಯಕ ಸೋಲನ್ನು ಅನುಭವಿಸಿದ್ದಾರೆ ಇವತ್ತು. ಹಾಗಾಗಿ ನಾವು ಮುಂದಿನ ದಿನಗಳಲ್ಲಿ ಉಮೇಶ್ ಅವರು ಹೇಳಿದ ಹಾಗೆ ನಮ್ಮೆಲ್ಲ ಸ್ಥಳೀಯ ಚುನಾವಣೆಗಳಲ್ಲಿ JDS ಹಾಗೂ BJP ಒಗ್ಗಟ್ಟಿನಿಂದ, ಒಂದೇ ಮನಸ್ಸಿನಿಂದ, ಒಮ್ಮತದಿಂದ ಸ್ಥಳೀಯ ಚುನಾವಣೆಗಳನ್ನು ಗೆದ್ದು ನಮ್ಮ ತಳಮಟ್ಟದ ಕಾರ್ಯಕರ್ತರು ಹಾಗೂ ಫಲಾನುಭವಿಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನ ತಲುಪಿಸುವಲ್ಲಿ ನಾವೆಲ್ಲ ಯಶಸ್ವಿ ಆಗಬೇಕಾದ್ರೆ ನಮ್ಮ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನಾವೆಲ್ಲ ಜಯಗಳಿಸಬೇಕು. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾವೆಲ್ಲ ಮುಂದಿನ ದಿನಗಳಲ್ಲಿ.
ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಬಿಜೆಪಿ ಮಹಾಭರವಸೆ ಬಿಜೆಪಿ.